ಯೂಟ್ಯೂಬ್ ನೋಡಿ ನ್ಯಾಮತಿ ಬ್ಯಾಂಕ್ ದರೋಡೆ, ಆರು ಜನರ ಬಂಧನ, ಹದಿನೇಳು ಕೆಜಿ ಚಿನ್ನ ವಶ. ನಗರದಲ್ಲಿ ಐಜಿಪಿ ರವಿಕಾಂತೇಗೌಡ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಪಟ್ಟಣ ಎಸ್ಬಿಐ ಬ್ಯಾಂಕ್ ದರೋಡೆಕೋರರನ್ನ ಬಂಧಿಸಿದ್ದು, ಹದಿಮೂರು ಕೋಟಿ ರೂಪಾಯಿ ಬೆಲೆಯ ಹದಿನೇಳು ಕೆಜಿ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಪೂರ್ವ ವಲಯ ಐಜಿಪಿ ರವಿಕಾಂತೇಗೌಡ ಅವರು ತಿಳಿಸಿದರು. ಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಕರಣ ಸಂಬಂಧ ಆರು ಜನರನ್ನ ಬಂಧಿಸಲಾಗಿದ್ದು, ದರೋಡೆ ಮಾಡಿದ ಚಿನ್ನವನ್ನ ತಮಿಳುನಾಡಿನಲ್ಲಿ ಬಾವಿಯಲ್ಲಿ ಇಡಲಾಗಿತ್ತು. ದರೋಡೆಕೋರರನ್ನ ಆರೋಪಿಗಳು ಯೂಟ್ಯೂಬ್ ಧಾರಾವಾಹಿ ನೋಡಿ ಮಾಡಿದ್ದು, ದರೋಡೆ ಯಶಸ್ವಿಗೆ ಅಷ್ಟದಿಗ್ಬಂಧನ ಪೂಜೆ ಮಾಡಿಸಿದ್ರು. ದರೋಡೆಕೋರರು ಹೊರ ರಾಜ್ಯದವರು ಎಂದು ಭಾವಿಸಿಕೊಳ್ಳಲಾಗಿತ್ತು. ಆದರೆ ದರೋಡೆಕೋರರು ಸ್ಥಳೀಯರೇ ಆಗಿದ್ದು, ವಿಜಯ್ ಕುಮಾರ್, ಅಜಯ್ ಕುಮಾರ್, ಅಭಿಷೇಕ್, ಚಂದ್ರು, ಮಂಜುನಾಥ್, ಪರಮಾನಂದ ಬಂಧಿತರಾಗಿದ್ದು, ಪ್ರಮುಖ ಆರೋಪಿ ವಿಜಯ್ ಕುಮಾರ್ಗೆ ಬ್ಯಾಂಕಲ್ಲಿ ಸಾಲ ಕೊಡದೆ ಇದ್ದಿದ್ದಕ್ಕೆ ಈ ದರೋಡೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಕಳೆದ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನ್ಯಾಮ್ ನ್ಯಾಮತಿ ಎಸ್ ಬಿ ಐ ಬ್ಯಾಂಕನ್ನು ತೆರೆದಾಗ ಗೊತ್ತಾಗುತ್ತೆ ದೊಡ್ಡ ಪ್ರಮಾಣದ ಕಳ್ತನ ಆಗಿದೆ ಅಂತೇಳಿ. ಕಳ್ತನವನ್ನು ಯಾವ ರೀತಿ ಮಾಡಿರ್ತಾರೆ ಅಂತ ಹೇಳಿದ್ರೆ, ಭಾಳ ವೃತ್ತಿಪರವಾದ ಗ್ಯಾಂಗ್ ಯಾವ ರೀತಿ ಮಾಡ್ಬೋದು ಆ ರೀತಿ ಎಲ್ಲ ಭಾಳ ಚಾಕಚಕ್ಯತೆಯಿಂದ ಇಡೀ ಗೋಡೆಯಲ್ಲಿ ಯಾವುದು ಅತ್ಯಂತ ಸುಲಭವಾಗಿ ಒಳಪ್ರವೇಶಿಸಬಹುದಾದದ್ದೋ ಅಂಥದ್ದನ್ನು ಗುರುತಿಸಿ ಅಲ್ಲನ್ನು ಕತ್ತರಿಸಿ ಒಳಗೆ ಹೋಗಿ ಏನು ಸೇಫ್ ಲಾಕರ್ ಇತ್ತೋ ಆ ಸೇಫ್ ಲಾಕರನ್ನು ಸಹ ಗುರುತು ಮಾಡಿ, ಆ ಸೇಫ್ ಲಾಕರನ್ನು ಸಹ ಗ್ಯಾಸ್ ಕಟರ್ ಮೂಲಕ ಕತ್ತರಿಸಿ, ಕತ್ತರಿಸುವುದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಎಲ್ಲ ಸಿ ಸಿ ಟಿ ವಿಗಳನ್ನು ನಿಷ್ಕ್ರಿಯಗೊಳಿಸಿ, ನಿಷ್ಕ್ರಿಯಗೊಳಿಸಿದ ನಂತರ ಹೋಗುವಾಗ ಡಿ we are ಕೂಡ ತೆಗೆದುಕೊಂಡು ಹೋಗಿರ್ತಾರೆ, ಡಿಜಿಟಲ್ ವಿಡಿಯೋ ರೆಕಾರ್ಡರ್. ಅಷ್ಟೇ ಅಲ್ಲ, ಒಂದೇ ಒಂದು ಒಂದೇ ಒಂದು ಬೆರಳಚ್ಚು ಕೂಡ ಸಿಗದ ಹಾಗೆ ಅವರು ಬಹಳ ವೃತ್ತಿಪರತೆಯಿಂದ ಕೆಲಸವನ್ನು ಮಾಡಿರ್ತಾರೆ, ಕಳ್ತನವನ್ನು ಮಾಡಿರ್ತಾರೆ. ಡಾಗ್ ಸ್ಕ್ವಾಡ್ಗೆ ವಾಸನೆ ಗೊತ್ತಾಗಬಾರ್ದು ಅಂಥೇಳಿ ಇಡೀ ಆ ಆವರಣದಲ್ಲಿ ಖಾರದ ಪುಡಿ ಚೆಲ್ಲಿ ಹೋಗಿರ್ತಾರೆ. ಇದನ್ನು ನೋಡಿದ ನಂತರ ಸುಮಾರು ಹದಿನೇಳು ಕೆ ಜಿ ಎಷ್ಟು ಹದಿನೇಳು ಪಾಯಿಂಟ್ ಏಳು ಕೆ ಜಿ ಚಿನ್ನವನ್ನು ಕದ್ಕೊಂಡು ಹೋಗಿದ್ದಾರೆ ಅಂಥೇಳಿ ಭಾಳ ಸರ್ವೆ ಮಾಡಿ ಅದನ್ನು ಸಮೀಕ್ಷೆ ಮಾಡಿದ ನಂತರ ಅವ್ರ ರಿಜಿಸ್ಟರ್ಗಳನ್ನು ತೆಗೆದು ನೋಡಿದ ನಂತರ ಬ್ಯಾಂಕ್ನವರು ಪ್ರತಿಯೊಂದು ಚಿನ್ನ ಏನು ಹೋಗಿದೆ ಎಲ್ಲ ಬಡವರು, ರೈತರು, ರೈತ ಕುಟುಂಬದವರು ಇಟ್ಟಂತಹ ಚಿನ್ನ ಅದು, ಅಡವಿಟ್ಟಂಥ ಚಿನ್ನ ನೀವು ನೋಡ್ಬೋದು. ಮಾಂಗಲ್ಯದ ಸರ ಕೂಡ ಅದರಲ್ಲಿದೆ. ಮಾಂಗಲ್ಯದ ಸರವನ್ನು ಕೂಡ ತಮ್ಮ ಕಷ್ಟಕ್ಕೆ ಹೆಣ್ಮಕ್ಳು ತಮ್ಮ ಕುಟುಂಬಕ್ಕಾಗಿ ಅದನ್ನು ಅಡವಿಟ್ಟಿದ್ದಾರೆ. ಇಂಥ ಪರಿಸ್ಥಿತಿಯನ್ನು ನೋಡಿ ಆಗಿನ I ಜಿಯವರು ಮತ್ತು ಡಿ ಐ ಜಿಯವರು ಮತ್ತು ಎಸ್ ಪಿ ಅವರು ಐದು ವಿಶೇಷ ತಂಡಗಳನ್ನು ಮಾಡಿದರು. ಈ ಐದು ವಿಶೇಷ ತಂಡಗಳು ಭಾಳ ಶ್ರಮಪಟ್ಟು ಪ್ರಾರಂಭದಿಂದ ಹಿಡಿದು ಬ್ಯಾಂಕಿಂದ ಹಿಡಿದು ಅದರ ಸುತ್ತಮುತ್ತಲ ಆವರಣ ಎಂಟು ಕಿಲೋಮೀಟರ್ ಆವರಣವನ್ನು ಒಂದೊಂದು ಇಂಚು ಬಿಡದಂತೆ ಶೋಧಿಸಿ ಸಾಕ್ಷ್ಯಗಳಿಗಾಗಿ ಭಾಳ ಶ್ರಮಪಟ್ಟಿದ್ದರು. ದುರಾದೃಷ್ಟವಶಾತ್ ಒಂದೇ ಒಂದು ಸಾಕ್ಷ್ಯವನ್ನು ಸಂಗ್ರಹಿಸುವುದಕ್ಕೆ ಆನ್ the spot ಸಾಧ್ಯವಾಗಿರಲಿಲ್ಲ. ಅಷ್ಟೇ ಅಲ್ಲ, ನಮಗೆ ತಾಂತ್ರಿಕವಾಗಿ ಏನು ನಾವು ಮೊಬೈಲ್ ಡಾಟಾ ಅನಾಲಿಸಿಸ್ ಹೇಳ್ತೀವಿ, ಮತ್ತೊಂದು ಹೇಳ್ತೀವಿ, ಅದರಲ್ಲೂ ಕೂಡ ಏನು ಸಾಕ್ಷ್ಯಗಳು ಕೂಡ ಲಭ್ಯವಾಗಿರಲಿಲ್ಲ. ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಎಸ್ ಪಿ ದಾವಣಗೆರೆಯವರು ತಾವು ಮಾಡಿದ್ದಂಥ ಟೀಮ್ ಏನಿತ್ತು, A S P Channagiri, D Y S P rural ಮತ್ತು ಅವರಿಬ್ಬರು ಅಡಿಷನಲ್ ಎಸ್ ಪಿಗಳನ್ನ ಸೇರಿಸಿ ಏನು ಟೀಮನ್ನು ಮಾಡಿದರು, ಅದು ಸತತವಾಗಿ ಕಾರ್ಯನಿರ್ವಹಿಸುವಂತೆ ನೋಡ್ಕೊಂಡ್ರು. ಮತ್ತು ಎಂಥ ಬಂದೋಬಸ್ತಿದ್ರು ಕೂಡ ಈ ಪತ್ತೆ ಕಾರ್ಯಕ್ಕೆ ಹೆಚ್ಚು ಗಮನವನ್ನು ಕೊಟ್ಟರು. ಮೊದಲು ನಮಗೆ ಭಾಳ ಅನುಮಾನ ಬಂದದ್ದು ಅಂತ ಹೇಳಿದ್ರೆ ಇದು ಅಂತಾರಾಜ್ಯ ಗ್ಯಾಂಗ್ ಇರಬಹುದು. ಯಾಕೆಂತ ಹೇಳಿದ್ರೆ ಇಲ್ಲಿ ಮಾಡಿರ್ತಕ್ಕಂತಹ ಕೆಲಸ ಏನಿತ್ತು ವೃತ್ತಿಪರವಾದ ಕಳ್ಳರು ಮಾಡ್ತಕ್ಕಂಥ ಕೆಲಸ ಆಗಿತ್ತದು. ವೃತ್ತಿಪರವಾದ ಕೆಲ ಗ್ಯಾಂಗ್ ಮಾಡ್ತಕ್ಕಂಥ ಕೆಲಸ ಆದದ್ರಿಂದ ಇದು ಅಂತಾರಾಜ್ಯ ಮಧ್ಯಪ್ರದೇಶದವ್ರು ಇರ್ಬೋದು, ರಾಜಸ್ಥಾನದವ್ರು ಇರ್ಬೋದು, ಉತ್ತರ ಪ್ರದೇಶದವ್ರು ಇರ್ಬೋದು ಅನ್ನುವ ರೀತಿ ಒಂದು ಅನುಮಾನ ಪ್ರಾರಂಭ ಆಗಿತ್ತು. ಈ ನಡುವೆ ಒಂದು ಕಕ್ರಾಳ ಗ್ಯಾಂಗ್ ಅಂತ ಉತ್ತರ ಪ್ರದೇಶದ ವೆರಿ ನಟೋರಿಯಸ್ ಗ್ಯಾಂಗ್, ಈ ಗ್ಯಾಂಗು ಈ ಕೆಲಸವನ್ನು ಮಾಡಿರ್ಬೋದು ಅಂತ ಅನುಮಾನ ಬರುತ್ತೆ. ಯಾಕಂದರೆ ಅವರು ಭದ್ರಾವತಿಗೆ ಬಂದು ಒಂದು ಅಟೆಂಪ್ಟ್ ಮಾಡಿ ಹೋಗಿರ್ತಾರೆ. ಆ ಒಂದು ಆ ಆಸ್ಪಾಸ್ನಲ್ಲಿ, ಆ ಇಲ್ಲೇನು ನಡೀತು ಆ ದಿನಾಂಕಗಳ ಆಸ್ಪಾಸ್ನಲ್ಲಿ ಭದ್ರಾವತಿಗೆ ಬಂದು ಆ ರೀತಿಯ ಒಂದು ಕೆಲಸವನ್ನು ಮಾಡಿ ಹೋಗಿರ್ತಾರೆ. ಇದನ್ನು ನೋಡಿ ಇಡೀ ನಮ್ಮ ಗಮನ, ಪೊಲೀಸರ ಗಮನ, ನಾವು ಅಂತಾರಾಜ್ಯ ಗ್ಯಾಂಗ್ಗೆ ಹೋಗಿದ್ದೀವಿ ಇರ್ಬೋದು ಅಂತೇಳಿ ಉತ್ತರ ಪ್ರದೇಶಕ್ಕೆ ಹೋಗ್ತಾರೆ ಕಕ್ರಾಳಗೆ. ನಿಮಗೆಲ್ಲ ಹೇಳ್ತೇನೆ, ಕಕ್ರಾಳ ಭಾಳ ರಿಮೋಟ್ಲಿರ್ತಕ್ಕಂತಹ ಒಂದು ರಿಮೋಟ್ ಪ್ಲೇಸ್ ಅದು. ಬದಾಯ ಜಿಲ್ಲೆಯ ಇಲ್ಲಿರ್ತಕ್ಕಂಥದ್ದು, ಸುಮಾರು ಒಂದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಟೌನ್ ಅದು. ಅದು ಆ ಟೌನ್ ಸುತ್ತ ನದಿ ಹರಿಯುತ್ತೆ ಮತ್ತು ದ್ವೀಪ, ಅದು ಒಂದು ದ್ವೀಪದ ರೀತಿಯ ಜಾಗ ಕೂಡ ಇದೆ. ಅಲ್ಲಿ ಹೋಗಿ ಜನ ವ್ಯವಸಾಯ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಒಂದು ನೂರು ಜನ ಈ ರೀತಿಯ ಅಂತಾರಾಜ್ಯ ಬ್ಯಾ ಗ್ಯಾಂಗ್, ಅದು ಕಳ್ಳರ ಗ್ಯಾಂಗು. ಅಲ್ಲಿಗೆ ಹೋಗಿ ಆಪ್ರೇಷನ್ ಮಾಡ್ತಾರೆ. ಮೊದಲನೇ ಆಪ್ರೇಷನಲ್ಲಿ ಯಾರೂ ಸಿಗಲ್ಲ. ಅವರೆಲ್ಲರೂ ಹೊರಗಡೆ ರಾಜ್ಯದಿಂದ ಪೊಲೀಸ್ನವ್ರು ಬಂದಿದ್ದಾರೆ ಮತ್ತು ಸ್ಥಳೀಯ ಪೊಲೀಸರ ನೆರವನ್ನು ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ಅವರೆಲ್ಲರೂ ಸಹ ಓಡೋಗ್ತಾರೆ. ನಂತರದಲ್ಲಿ ಅದೇ ಅನುಮಾನದ ಮೇಲೆ ಇವರೆಲ್ಲರೂ ಪುನಃ ನಂತರದಲ್ಲಿ ಅದೇ ಅನುಮಾನದ ಮೇಲೆ ಇವರೆಲ್ಲರೂ ಪುನಃ ಹೋಗಿ ಅಲ್ಲಿ ಆಪ್ರೇಟ್ ಮಾಡ್ತಾರೆ. ಈ ಆಪ್ರೇಷನ್ ಆದಮೇಲೆ ಈ ಆಪ್ರೇಷನ್ ಆದಮೇಲೆ ಸ್ಥಳೀಯ ಪೊಲೀಸರಿಗೆ ತಿಳಿಸದೆ ತಾವೇ ಆಪ್ರೇಷನನ್ನು ನಮ್ಮಿಂದ ಹೋದವರು ಒಂದು ಒಂದೂವರೆ ತಿಂಗಳಿಂದ ಮಾರ್ಚ್ ಹದಿನಾರಕ್ಕಿಂತ ಮುಂಚೆ ಅಲ್ಲಿ ಒಂದು ಆಪ್ರೇಷನ್ನ ಮಾಡ್ತಾರೆ. ಸುಮಾರು ಒಂದು ತಿಂಗಳು ಅಲ್ಲಿದ್ದು ಅವರ ಚಲನವಲನವನ್ನು ನೋಡಿ. ಆದರೆ ಅವರು ಯಾರೂ ಕೂಡ ಸ್ಥಳೀಯ ಪೊಲೀಸರು ಬಂದಿದ್ದಾರೆ ಅಂತ ಬರೋಲ್ಲ. ಆದರೆ ಒಂದು ಖಚಿತವಾಗಿ ಗೊತ್ತಾಗುತ್ತೆ, ಅವರು ಪುನಃ ಕರ್ನಾಟಕದ ಕಡೆ ಈ ಕಳ್ಳತನಗಳನ್ನು ಮಾಡೋದಕ್ಕೆ, ಬ್ಯಾಂಕ್ ದರೋಡೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ ಅಂತೇಳಿ. ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಿದ ನಂತರ ನಮ್ಮವರು ಅವ್ರು ಈ ಕಡೆ ಮೂವ್ಮೆಂಟ್ ಇದೆ ಅಂತ ಗೊತ್ತಾದ ತಕ್ಷಣ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿ ಮಾರ್ಚ್ ಹದಿನಾರು ರಾತ್ರಿ ಅವರು ಅಲ್ಲಿ ಬರ್ತಿದ್ದದನ್ನು ಗಮನಿಸಿ ಹಿಡಿತಾರೆ. ಅವರು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದು ಅಷ್ಟೇ ಅಲ್ಲ, ಇಡೀ ಹೋಗಿದ್ದಂತಹ ತಡೆದಂಥ ಪೊಲೀಸ್ ತಂಡದ ಮೇಲೆ ದಾಳಿಯನ್ನು ಮಾಡ್ತಾರೆ. ಇವರು ಪ್ರತಿಯಾಗಿ ಗುಂಡನ್ನು ಕೂಡ ಹಾರಿಸ್ತಾರೆ. ಅದರಲ್ಲಿ ಭಾಳ ಈ ಪ್ರಕರಣಕ್ಕೆ ಸಂಬಂಧಪಡದ, ಭಾಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಡದಂತಹ ಗುಡ್ಡು, ಅಸ್ಲಾಂ, ಹಜರತ್ ಅಲಿ, ಕಮರುದ್ದೀನ್ ಇವರನ್ನು ನಾವು ಅರೆಸ್ಟ್ ಮಾಡ್ತೇವೆ. ಇವರಲ್ಲಿ ಒಬ್ಬರನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಪೊಲೀಸ್ನವ್ರಿಗೆ ಬೇಕಾಗಿದ್ದವರು, ಕರ್ನಾಟಕದ ಪೊಲೀಸ್ಗೆ ಬೇಕಾಗಿದ್ದವರು ಅವರು. ಆದರೆ ಅವ್ರು ಯಾವತ್ತೂ ಕೂಡ ಅರೆಸ್ಟ್ ಆಗಿಲ್ಲ. ಅವದ ಅವರ ವಿರುದ್ಧ ಕರ್ನಾಟಕ ರಾಜ್ಯದ ಅನೇಕ ಪೊಲೀಸ್ ಠಾಣೆಗಳಲ್ಲಿ ತಲೆತಪ್ಪಿಸಿಕೊಂಡವರ ವಾರೆಂಟ್ ಇದೆ. ಹೀಗಾಗಿ ಆ ನಾಲ್ಕು ಜನನ ಹಿಡಿದು ವಿಚಾರಣೆ ಮಾಡಿದಾಗ ಅವರು ಈ ಪ್ರಕರಣದಲ್ಲಿ ಇರೋದು ಇಲ್ಲ, ಅವರಿಲ್ಲ, ಅವರು ಇಲ್ಲಿಗೆ ಬಂದೇ ಇಲ್ಲ ಅವತ್ತು. ಅವರು ಭದ್ರಾವತಿಯ ಒಂದು ಅಟೆಂಪ್ಟ್ ಮಾಡಿರೋದು ನಿಜ, ಬೇರೆ ಬೇರೆ ಕಡೆ ಮಾಡಿರೋದು ನಿಜ, ಆದರೆ ನ್ಯಾಮತಿಯ ಪ್ರಕರಣದಲ್ಲಿ ಅವರಿಲ್ಲ ಅಂತ ಗೊತ್ತಾಗ್ತದೆ. ಇದು ಇನ್ನೂ ಹೆಚ್ಚು ನಮಗೆ ನಿರಾಸೆಯನ್ನು ಉಂಟು ಮಾಡ್ತದೆ. ನಾವೆಲ್ಲ ಅನ್ಕೊಂಡಿದ್ವಿ ಅಂತಾರಾಜ್ಯ ಗ್ಯಾಂಗ್ ಇದೆ ಇದು, ಅವರು ಬಂದು ಇಲ್ಲಿ ಕಳ್ಳತನವನ್ನು ಮಾಡಿ ಹೋಗಿರ್ಬೋದು, ಇವ್ರು ನಾಲ್ಕು ಜನನ ಫಾಲೋ ಮಾಡಿ ಇವರು ಸಿಕ್ಕಿದ್ದಾರೆ, ಅದರಿಂದ ಇದು ಚಿನ್ನ ರಿಕವರಿ ಆಗ್ಬೋದು, ಕಳ್ಳತನ ಪತ್ತೆ ಆಗ್ಬೋದು ಅಂತೇಳಿ. ಆದರೆ ನಿರಾಸೆಯನ್ನು ಉಂಟು ಮಾಡ್ತದೆ. ಆದರೆ ದರೋಡೆಗೆ ಬಂದಿದ್ದ ನಾಲ್ಕು ಜನರನ್ನು ಹಿಡಿದಂಥ ಒಂದು ಸಂತೃಪ್ತಿ ದಾವಣಗೆರೆ ಪೊಲೀಸ್ನವ್ರಿಗೆ ಇತ್ತು. ಆಗ ಮುಂದುವರೆದಂತೆ ಆಗಲೂ ಕೂಡ ಅವರ ಎಫರ್ಟ್ಸ್ನ ಬಿಡಲಿಲ್ಲ. ಮಾರ್ಚ್ ಹದಿನಾರರ ನಂತರ ಕೆಲವು ಸೂಕ್ಷ್ಮವಾದ ತಾಂತ್ರಿಕ ಅಂಶಗಳನ್ನು, ಅದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದಕ್ಕಾಗಲ್ಲ, ತಾಂತ್ರಿಕ ಅಂಶಗಳನ್ನು ವಿಶ್ಲೇಷಣೆ ಮಾಡಿದಾಗ ಕಂಡು ಬಂದ ಅಂಶ ಏನಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಇದು ಸ್ಥಳೀಯರ ಕೃತ್ಯ, ಸ್ಥಳೀಯರೇ ಮಾಡಿರ್ತಕ್ಕಂಥ ಕೃತ್ಯ ಅನ್ನುವುದನ್ನು ಪತ್ತೆ ಹಚ್ತೇವೆ. ಅದರಲ್ಲಿ ಒಬ್ಬ ವಿಜಯ್ ಅಂತೇಳಿ ಆತ ಇದರ ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗುತ್ತೆ. ವಿಜಯ್ ಈ ಎಸ್ ಬಿ ಐ ಅಲ್ಲಿ ಒಂದು ಸ್ವೀಟ್ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥವನು, V I P snacks and sweets ಅಂತೇಳಿ ಇಲ್ಲಿ ನ್ಯಾ ನ್ಯಾಮತಿಯಲ್ಲಿ.
V I P sir, V I P snacks and sweets ನ್ಯಾಮತಿಯಲ್ಲಿ.
ಅವನು ಬ್ಯಾಂಕಿಗೆ ಅರ್ಜಿ ಹಾಕಿರ್ತಾನೆ ಸಾಲಕ್ಕೆ, ಆದರೆ ಸರಿಯಾದ ಕ್ರೆಡೆನ್ಷಿಯಲ್ಸ್ ಕೊಡಲ್ಲ ಅಂಥೇಳಿ ಬ್ಯಾಂಕ್ ಅವನ ಸಾಲದ ಅರ್ಜಿಯನ್ನು ತಿರಸ್ಕರಿಸುತ್ತೆ.
ಹೌದು ಸರ್.
ಅವನು ಬಹಳ ಮಹತ್ವಾಕಾಂಕ್ಷೆ ಉಳ್ಳವನು, ಶ್ರೀಮಂತ ಆಗಬೇಕು, ತನ್ನ ಹೇಗಾದರೂ ಮಾಡಿ ತನ್ನ ವ್ಯಾಪಾರವನ್ನು ವಿಸ್ತರಿಸಬೇಕು ಅಂತ ಇದ್ದವನು. ಅದಾದ ನಂತರ ಅವನು ಇನ್ನೊಂದು ಸಾರಿ ಅಪ್ಲೈ ಮಾಡ್ತಾನೆ. ಎರಡನೇ ಸಾರಿ ಅಪ್ಲೈ ಮಾಡಿದಾಗಲೂ ಕೂಡ ಅದು ಸಿಗಲ್ಲ, ಬ್ಯಾಂಕ್ ಅವನ ಅರ್ಜಿ ತಿರಸ್ಕೃತ ಆಗ್ತದೆ. ಅವನಿಗೆ ಒಂದು ದ್ವೇಷದ ಭಾವನೆ ಕೂಡ ಬರ್ತದೆ, ಏನು ನಮ್ಮನ್ನು ಈ ಥರ ನಮ್ಮ ಅರ್ಜಿ ತಿರಸ್ಕೃತ ಆಗುತ್ತೆ, ಬನ್ನಿ ಇಲ್ಲಿಂದ ಬ್ಯಾಂಕ್. ಅವನ ಹೇಳಿಕೆ ಆಧಾರದ ಮೇಲೆ ಹೇಳ್ತಾ ಇರೋದು, it is not our findings. ಅವನ ಹೇಳಿಕೆ ಅದು ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು, ತನ್ನ ಇದನ್ನು ಮುಚ್ಚುಗಳಿಗೆ ಹೇಳ್ತಾ ಇರ್ಬೋದು.
ವೆರಿಫೈ ಮಾಡಿದ್ದೀವಿ ಸರ್. ಬ್ಯಾಂಕಲ್ಲಿ ಅಪ್ಲಿಕೇಶನ್ ಹಾಕಿದ್ದಾನೆ.
ಬ್ಯಾಂಕ್ ಅಪ್ಲೈ ಮಾಡಿರೋದು ನಿಜ, ಬಟ್ ಅವನ ಭಾವನೆ ಏನಿದೆ ಅದು ಅವನ ಭಾವನೆ. ಅದು ಬ್ಯಾಂಕ್ನವ್ರು ಆ ರೀತಿ ವರ್ತನೆ ಮಾಡಿದಾರೆ ಇಲ್ವೋ ನಮಗೆ ಗೊತ್ತಿಲ್ಲ, ಅದು ಅವನ ಭಾವನೆ. ನಂತರ ಅವನು ಮೊದಲಿಂದಲೂ ಕೂಡ ಈ ಬ್ಯಾಂಕ್ ಕಳ್ಳತನಗಳನ್ನು ಯಾವ ರೀತಿ ಮಾಡ್ತಾರೆ ಗ್ಯಾಂಗ್ಗಳು ಅನ್ನುವುದನ್ನು ಯೂಟ್ಯೂಬ್ನಲ್ಲಿ ಮತ್ತು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳನ್ನು ಜಾಲಾಡಿಸಿ ಒಂದು ಬ್ಯಾಂಕನ್ನ ಯಾವ ರೀತಿ ದರೋಡೆ ಮಾಡ್ಬೋದು, ಯಾವ ರೀತಿ ಕಳ್ತನ ಮಾಡ್ಬೋದು, ಯಾವ ರೀತಿ ಹಣ ತೆಗೆದುಕೊಂಡು ಹೋಗುವಾಗ ಅದನ್ನು ಅಟ್ಯಾಕ್ ಮಾಡ್ಬೋದು, ಇದನ್ನೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ತನಿಖೆಯ ವೇಳೆ ತಾಂತ್ರಿಕ ಅಂಶಗಳಿಂದ ಗೊತ್ತಾಗಿದೆ. ಅವನು ಸರ್ಚ್ ಮಾಡಿರ್ತಕ್ಕಂತಹ ಏನೇನು ಸರ್ಚ್ ಮಾಡಿದ್ದಾನೆ ಅವನ ನೆಟ್ಟಲ್ಲಿ ಅದೆಲ್ಲ ಗೊತ್ತಾಗಿದೆ. ಭಾಳ ಇಂಟ್ರೆಸ್ಟಿಂಗ್ ಆಗಿ ನೆಟ್ಫ್ಲಿಕ್ಸಲ್ಲಿ ಒಂದು ಮನಿ ಹೈಸ್ಟ್ ಅಂತ ಒಂದು ಧಾರಾವಾಹಿ ಬರುತ್ತೆ, ಅದು ಕೂಡ ಈಗಿದೆ. ಆ ಧಾರಾವಾಹಿಯ ಅವನ್ನ ಭಾಳ ಚೆನ್ನಾಗಿ ಅಧ್ಯಯನ ಮಾಡಿ ನಂತರ ಡಿಸೈಡ್ ಮಾಡ್ತಾನೆ, ನಾನು ದಿಢೀರ್ ಶ್ರೀಮಂತ ಆಗಬೇಕು ಅಂತ ಹೇಳಿದ್ರೆ ನಾನು ಬ್ಯಾಂಕನ್ನು ಕಳ್ಳತನ ಮಾಡಲೇಬೇಕು, ಇದೊಂದೇ ದಾರಿ, ಬ್ಯಾಂಕಲ್ಲಿ ಬೇಕಾದಷ್ಟು ಚಿನ್ನ ಇದೆ, ಕ್ಯಾಶ್ ಇದೆ, ಅದನ್ನು ಕಳ್ಳತನ ಮಾಡಬೇಕು ಅಂತ ಡಿಸೈಡ್ ಮಾಡಿ ತನ್ನ ತಮ್ಮ ಅಜಯ್ ಅವನ ಜೊತೆ ಸೇರ್ತಾನೆ.
ಅಜಯ್.
ಜೊತೆಗೆ ಮೂರು ಜನ ಸ್ನೇಹಿತರು ಅಭಿಷೇಕ್, ಚಂದ್ರು, ಮಂಜುನಾಥ್ ಮತ್ತು ತನ್ನ ಬಾಮೈದ ಪರಮಾನಂದ, ಇವ್ರನ್ನ ಸೇರಿಸ್ಕೊಂಡು ಒಂದು ಗ್ಯಾಂಗ್ ಮಾಡ್ತಾನೆ. ಭಾಳ ಚೆನ್ನಾಗಿ ರೂಪುರೇಷೆಗಳನ್ನು ತಯಾರಿಸ್ತಾರೆ. ರೂಪುರೇಷೆಗಳನ್ನು ತಯಾರಿಸಿದ ನಂತರ ಅವರೆಲ್ಲರೂ ಅಸೆಂಬಲ್ ಆಗಿ ಇಡೀ ಬ್ಯಾಂಕ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಎಲ್ಲಿ ಗೋಲ್ಡನ್ನು ಅವರು ಶೇಖರಿಸ್ತಾರೆ, ಎಲ್ಲೆಲ್ಲಿ C C T V camera ಇದೆ, ಬ್ಯಾಂಕ್ ಸುತ್ತ ಏನೇನು ಟಿ ವಿ ಕ್ಯಾಮ್ರಾಗಳಿದ್ದಾವೆ, ಇವೆಲ್ಲವನ್ನು ಅಧ್ಯಯನ ಮಾಡ್ತಾರೆ. ಅಧ್ಯಯನ.